Hi, hello, ನಮಸ್ಕಾರ. Doctor Srinivas BJ, consultant medical oncologist. So ಇನ್ನೊಂದು ಕಾಮನೆಸ್ಟ್ ಕ್ವಶನ್ ಅಂತಂದರೆ, ನಮ್ಮ ಬರೋ ಪೇಷಂಟ್ಸ್ಗಳು ಕೇಳೋದೇನಂತಂದರೆ, ಬ್ರೆಸ್ಟ್ ಕ್ಯಾನ್ಸರ್ ಇವಾಗ ಆಲ್ಮೋಸ್ಟ್ ನಮ್ಮ ಪೇಷಂಟ್ಸ್ಗಳು ನಾವೇನು ನೋಡ್ತೀವಿ ಅಂತಂದರೆ, ಅಡ್ವಾನ್ಸ್ ಸ್ಟೇಜಲ್ಲಿ ಬರುತ್ತೆ, ಸ್ಟೇಜ್ 3 ಅಥವಾ ಸ್ಟೇಜ್ 4 ಅಲ್ಲಿ. ಸೊ ಇದನ್ನು ಅರ್ಲಿಯಾಗಿ ಹೇಗೆ ಡಿಟೆಕ್ಟ್ ಮಾಡೋದು, ಆ ಥರ ಏನಾದರೂ ಮೆಥಡ್ ಇದೆಯಾ ಅಂತ ಕೇಳ್ತಾರೆ. ಸೊ ನಾವೇನು ಹೇಳೋದಂತ ಅಂದರೆ, ಒಂದು ಮೂರ್ನಾಲ್ಕು ಮೆಥಡ್ಗಳಿದೆ ಇದಕ್ಕೆ. ಒಂದು ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ನು. ಸೊ ಸುಮಾರು ವಿಧಾನಗಳಿದೆ ಅದನ್ನು ಯಾವ ಥರ self breast examination. Women themselves, they can identify the lump looking at the some of the methods given in YouTube, ಅಥವಾ ನಿಮ್ಮ ಡಾಕ್ಟರ್ ಹತ್ರ ಹೋಗಿ ಕೇಳಿದ್ರೆ ಅದನ್ನು ಆ ಮೆಥಡ್ಗಳನ್ನು ಹೇಳ್ತಾರೆ, ಯಾವ ಥರ ಐಡೆಂಟಿಫೈ ಮಾಡಬೇಕು ಅಂತ ಲಂಪು. ಸೊ ಅದನ್ನು ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಅಂತ ಹೇಳ್ತೀವಿ. ಇನ್ನೊಂದು ಏನಂತ ಅಂದರೆ, ನಿಮ್ಮ ಏನಾದರೂ ನಿಮಗೆ ಗೆಡ್ಡೆ ಕಾಣಿಸ್ಕೊಳ್ತಿದೆ ಅಥವಾ ಗೆಡ್ಡೆ ಸಂಶಯ ಇದೆ ಅಂತ ಹೇಳಿದ್ರೆ, ಯಾವುದಾದ್ರು ನಿಮ್ಮ ಗೈನಕಾಲಜಿಸ್ಟು ಅಥವಾ ನಿಮ್ಮ ಗೊತ್ತಿರೋ ಡಾಕ್ಟರ್ ಹತ್ರ, ಫ್ಯಾಮಿಲಿ ಡಾಕ್ಟರ್ ಹತ್ರ ಹೋಗಿ ಅದನ್ನು ಪರೀಕ್ಷೆ ಮಾಡಿಸ್ಕೊಳ್ಬೋದು. ಇದನ್ನು ಕ್ಲಿನಿಕಲ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಅಂತ ಹೇಳ್ತೀವಿ. ಸೊ ಇದು ಇವೆರಡು ಮೆಥಡ್. ಇನ್ನು ಕ್ಯಾನ್ಸರ್ ಇಲ್ದೇನೆ, ಗೆಡ್ಡೆ ಇಲ್ದಲೇ, ಅದಕ್ಕೆ ಗೆಡ್ಡೆ ಬರೋಕ್ಕಿಂತ ಮುಂಚೆನೇ ಇನ್ನೂ ಪರೀಕ್ಷೆ ಮಾಡಬೇಕು ಅಂತ ಅಂದರೆ ಮ್ಯಾಮೋಗ್ರಾಮ್ ಅಂತ ಬರುತ್ತೆ. ಅದನ್ನು ನಾವು ಸ್ಕ್ರೀನಿಂಗ್ ಮ್ಯಾಮೋಗ್ರಾಮ್ ಅಂತ ಹೇಳ್ತೀವಿ, ಅಲ್ಟ್ರಾಸೌಂಡ್ ಅಥವಾ ಸ್ಕ್ರೀನಿಂಗ್ ಮ್ಯಾಮೋಗ್ರಾಮ್ ಅಂತ ಹೇಳ್ತೀವಿ. ಸೊ ಇದು ಈ ಮೂರು ಮೆಥಡ್ಗಳಿಂದ ನಾವು ಅರ್ಲಿಯಾಗಿ ಡಿಟೆಕ್ಟ್ ಮಾಡ್ಬೋದು.